ಬ್ರೇಕ್ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರಿಗೆ ಒಂದು ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ರಾಜ್ಯಪಾಲರು ಕೊಟ್ಟಿರುವ ಪೂರ್ವಾನುಮತಿಗೆ ತಡೆಯಾಜ್ಞೆ ಕೊಡಬೇಕು ಅಂತ ಕೋರಿಕೊಂಡು ಹೈಕೋರ್ಟ್ಗೆ ಸಿದ್ದರಾಮಯ್ಯನವರು ಹೋಗಿದ್ರು. ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಪ್ರಬಲ ವಾದ ಮಂಡನೆ ಮಾಡಿದ್ರು. ಅವರ ವಾದಕ್ಕೆ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮೂರು ಜನ ದೂರುದಾರರಿಗೆ ಮತ್ತು ರಾಜ್ಯಪಾಲರ ಪರವಾಗಿ ನಿನ್ನೆ ವಾದ ಮಂಡಿಸಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರಿಗೆ. ಇಪ್ಪತ್ತೊಂಬತ್ತನೇ ತಾರೀಖು ಮಧ್ಯಾಹ್ನ ಎರಡೂವರೆಗೆ ಆ ಪ್ರಕರಣದ ಮುಂದಿನ ವಿಚಾರಣೆ. ಅಲ್ಲಿ ತನಕ ಏನು ಬೆಳವಣಿಗೆಗಳಾಗೋದಿಲ್ಲ ಈ ಕೇಸ್ನಲ್ಲಿ. ವಿಷಯ ಪ್ರೆಸಿಪಿಟೇಟ್ ಮಾಡಬಾರದು ಅಂತ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಇಲ್ಲದೆ ಹೋದ್ರೆ ಇವತ್ತೇ ಟೆನ್ಷನ್ನಿನ ದಿನ ಆಗಿತ್ತು ಸಿದ್ದರಾಮಯ್ಯನವರಿಗೆ. ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿರುವ ಪಿ ಸಿ ಆರ್ ಏನಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ, ಅದರ ಮೇಲೆ ತೀರ್ಪು ಬರಬೇಕಾಗಿತ್ತು ಇವತ್ತು ಬೆಳಗ್ಗೆ ಹತ್ತುವರೆಗೆ. ಅದು ಮುಂದಕ್ಕೆ ಹೋಗಿದೆ. ಈ ಮಧ್ಯೆ ಇಪ್ಪತ್ತೆರಡನೇ ತಾರೀಕು ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಗಿದೆ. ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಕೊಲೀಗ್ಗಳ ವಿಶ್ವಾಸ ಪಡೆದಿದ್ದಾರೆ. ಅವ್ರು ಹೇಳಿದ್ದಾರೆ, ನಮ್ಮ ಬೆಂಬಲ ನಿಮಗೆ, ನೀವು ಮುಂದುವರಿಯಿರಿ ಕಾನೂನು ಹೋರಾಟದಲ್ಲಿ ಅಂತ. ಈಗ ಶಾಸಕಾಂಗ ಪಕ್ಷದ ಸಭೆ ಮಾಡಿ ಶಾಸಕರ ವಿಶ್ವಾಸವನ್ನು ಗಳಿಸಿಕೊಂಡು ದಿಲ್ಲಿಗೆ ಹೋಗ್ತಾರಂತೆ. ಹೈಕಮಾಂಡ್ ನಾಯಕರಿಗೆ ವಿವರಿಸಬೇಕು ಪ್ರಕರಣ ಏನು, ಅದರಲ್ಲಿ ತಾವು ಹೇಗೆ ನಿರಪರಾಧಿಗಳು ಅಂತ ದಿಲ್ಲಿ ನಾಯಕರಿಗೆ ವಿವರಿಸಬೇಕು. ಒಂದು ಕಡೆ ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಕುರುಬ ಸಮುದಾಯದ ಮುಖಂಡರು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಕ್ಯಾಬಿನೆಟ್ ಅವರನ್ನ ಬೆಂಬಲಿಸಿದೆ. ಶಾಸಕಾಂಗ ಪಕ್ಷದ ಸಭೆ ನಡೆಸಿ ಶಾಸಕರ ಬೆಂಬಲವನ್ನು ಪಡೆದು ಹೈಕಮಾಂಡ್ ಭೇಟಿಗೆ ಹೋಗ್ತಾರಂತೆ. ದಿಲ್ಲಿಯಿಂದ ಬರಕ್ ಹೇಳಿದಾರಾ ಅಥವಾ ಸಿದ್ದರಾಮಯ್ಯನವರೇ ಹೋಗ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ. ಉಪಮುಖ್ಯಮಂತ್ರಿಗಳು ಹೋಗ್ತಾರಂತೆ, ಸಿದ್ದರಾಮಯ್ಯನವರು ತಾವಾಗೆ ಹೋಗ್ತಾ ಇದ್ದಾರಾ ಅಥವಾ ದಿಲ್ಲಿಗೆ ಬನ್ನಿ ಅಂತ ಹೇಳಿದಾರಾ? ಯಾಕಂದ್ರೆ ರಾಜ್ಯಪಾಲರು ಪೂರ್ವಾನುಮತಿ ಕೊಟ್ಟ ನಂತರ, ತನಿಖೆಗೆ ಅನುಮತಿ ಕೊಟ್ಟ ನಂತರ ಎ I C C ಅಧ್ಯಕ್ಷರೇ ಬೆಂಗಳೂರಿಗೆ ಬಂದಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರೇ ಇಲ್ಲಿದ್ದರು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಆದಿಯಾಗಿ ಅನೇಕ ಹಿರಿಯ ಮುಖಂಡರು ಹೋಗಿ ಭೇಟಿಯಾಗಿದ್ದಾರೆ, ಅವ್ರನ್ನ ವಿವರಿಸಿದ್ದಾರೆ. ಮತ್ತೊಮ್ಮೆ ನನ್ನ ಕೊಲ್ಲಿಗೆ ಪ್ರಶಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಿರೀಕ್ಷಿತ ರೆಗ್ಯುಲರ್ ಡೆವಲಪ್ಮೆಂಟಾ? ನೀವು ಮೊನ್ನೆ ದಿಲ್ಲಿಲಿದ್ರಿ, ಏನು ಇದು ಪೂರ್ವಾನುಮತಿ ಬಂದ ದಿವಸ ನೀವೊಂದು ಮಾತು ಹೇಳಿದ್ರಿ, ಅದು ಅರ್ಧಕ್ಕೆ ಕಟ್ಟಾಯಿತು. ಕರ್ನಾಟಕದಲ್ಲಿರುವ ವಾತಾವರಣ ದಿಲ್ಲಿಲಿ ಕಾಣಿಸ್ತಾ ಇಲ್ಲ ಅಂದಿದ್ರಿ ನೀವು.
ಅಜಿತ್, ಕಾಂಗ್ರೆಸ್ ನಾನೊಂದು ಎರಡು ಮೂರು ದಿನ ದಿಲ್ಲಿಯಲ್ಲಿದ್ದೆ.
ಹ್ಞೂ
ಆಗಲೇ ಈ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ನ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕೆ ಶುರು ಆಗಿತ್ತು.
ಹ್ಞೂ
ಸ್ಯಾಂಕ್ಷನ್ ಕೊಟ್ಟಾಗಲೂ ಇದ್ದೆ ನಾನು.
ಎಸ್
ಕೆಲವು ಕಾಂಗ್ರೆಸ್ ನಾಯಕರನ್ನು ಈ ಮಾತನಾಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಕಾನ್ಫಿಡೆಂಟಾಗಿ, ಈಗ ಅರವಿಂದ್ ಕೇಜ್ರಿವಾಲ್ರ ಹಿಂದೆ ಆಮ್ ಆದ್ಮಿ ಪಕ್ಷ ಹೇಗೆ ನಿಂತ್ಕೊಂಡಿದ್ರು ನೋಡಿ, ಸಿಂಗಲ್ ಕಮಾಂಡ್, ಹಿಂದ್ಗಡೆ ಕೇಡರು ಎಲ್ಲರೂ.
ಹ್ಞೂ ಎಸ್ ಎಸ್ ಹ್ಞೂ
ಆ ಮಟ್ಟದಲ್ಲಿ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ನಲ್ಲಿ ನಾವು ಸಿದ್ದರಾಮಯ್ಯನವರನ್ನು ಶತಾಯಗತಾಯ ಉಳಿಸ್ಕೊಳ್ತೀವಿ ಅಂತಕ್ಕಂಥ ಒಂದು ಏನಂತಾರೆ ಅದಕ್ಕೆ ಇಂಡಿಕೇಶನ್ ಕಾಣಲಿಲ್ಲ.
ಹ್ಞೂ ಹ್ಞೂ
ನೋಡೋಣ ಏನಾಗತ್ತೆ, ಪ್ರಕರಣ ಹೆಂಗೆ ಹೋಗುತ್ತೆ, ಹೈಕೋರ್ಟ್ ಏನು ಹೇಳುತ್ತೆ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಹೊಸ ತಿರುವುಗಳು.
ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಿದ ಮಾತುಗಳ ಮೂಡೇ ದಿಲ್ಲಿಲೂ ಇತ್ತು ಅಂತ ನೀವು ಹೇಳೋದು.
ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್ ಬೆಂಗಳೂರಿನಲ್ಲಿ ಬಂದೇನು ಗಟ್ಟಿಯಾಗಿ ಹೇಳ್ತಾ ಇದ್ರು, ಆ ಮೂಡ್ ಡೆಲ್ಲಿಯಲ್ಲಿ ಸಂಪೂರ್ಣವಾಗಿ ಕಾಣಲಿಲ್ಲ.
ಹ್ಞೂ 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 ಓಕೆ
ನೋ ಡೌಟ್ ಹೈಕಮಾಂಡ್ಗೊಂದು ಅರಿವಿದೆ ಸಿದ್ದರಾಮಯ್ಯನವರನ್ನು, ಅಂದರೆ ಅನಗತ್ಯವಾಗಿ ನಾವು ಸಿದ್ದರಾಮಯ್ಯನವ್ರನ್ನ ಏನಾದರೂ ಮಾಡಲಿಕ್ಕೆ ಹೋದರೆ ಅದು ದೊಡ್ಡ ತಿರುಗುಬಾಣವಾಗಿ ಮಾರ್ಪಾಡಾಗತ್ತೆ, ವೋಟ್ ಬ್ಯಾಂಕ್ ರೀಅಲೈನ್ಮೆಂಟ್ ಆಗುತ್ತೆ, ವೋಟ್ ಬ್ಯಾಂಕ್ ಚ ಚ ಚಲ್ಲಾಪಿಲ್ಲಿ ಆಗ್ಬೋದು, ಇದೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಗೊತ್ತಿದೆ.
ಹ್ಞೂ
ಆದರೆ ನನಗನ್ಸುತ್ತೆ ಒಂದು ಎರಡು ದೃಷ್ಟಿಕೋನದಿಂದ ನೋಡಿ, ಇದು ಪಕ್ಕಾ ಶುದ್ಧ ರಾಜಕಾರಣಿಗಳು, ದಿಲ್ಲಿ ಇರಲಿ, ಬಿ ಜೆ ಪಿ ಇರಲಿ, ಅದು ಕಾಂಗ್ರೆಸ್ ಇರಲಿ, ಅವರೇನಲ್ಲಿ ಸಮ ಅಂದರೆ
pure mathematics.
Pure mathematics and ಅವರೊಂದು ಶುದ್ಧ ರಾಜಕಾರಣದ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪನವ್ರ ಬಗ್ಗೆ ಕೂಡ ಇತ್ತು. ನಾವು ಒಂದೊಂದು ವರ್ಷದ ಹಿಂದೆ ಯಡಿಯೂರಪ್ಪನವ್ರನ್ನ ತೆಗಿಬಹುದು ಅಂತ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಬಿ ಜೆ ಪಿ ನಾಯಕರು ಕೇಳ್ತಾ ಇದ್ರು, ತುಂಬ ಹೈಪೊಥೆಟಿಕಲ್ ಆಗಿ ಮಾತಾಡ್ತಿದ್ದೀರಿ ಅಂತಕ್ಕಂಥದ್ದು. ಆದರೆ ದಿಲ್ಲಿ ರಾಜಕಾರಣಿಗಳನ್ನು ಮಾತನಾಡಿಸಿದಾಗ ಅನ್ನಿಸ್ತಾ ಇತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯನ್ನು ನಾವು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಹೋಗೋದಿಲ್ಲ ಆದಾಗ ಯಡಿಯೂರಪ್ಪನವ್ರನ್ನ ಎಷ್ಟು ದಿನ ಉಳಿಸ್ಕೊಳ್ಳೋದು, ಈ ಚರ್ಚೆ ಇತ್ತು.
ಹ್ಞೂ ಹ್ಞೂ ಹ್ಞೂ
Same applies here also.
S S ಹ್ಞೂ
ಈ ಪ್ರಕರಣ ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ನಾಳೆ ಹೇಗಾಗತ್ತೆ ಅಂತಕ್ಕಂಥದ್ದು ದರ ಮೇಲೆ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕು.
ಹ್ಞೂ
ಎರಡು ಸಾವಿರದ ಈಗಿರುವ ಪರಿಸ್ಥಿತಿಯಲ್ಲಿ ಅಜಿತ್, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನೇನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೋಗೋಕ್ಕಾಗಲ್ಲ. ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಹೈಕಮಾಂಡ್ನ ತಲೆಯಲ್ಲೂ ಇದೆ, ಸಿದ್ದರಾಮಯ್ಯನವರೇ ಸ್ವತಃ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ನನಗೆ ಯಾವಾಗ ಬಿಟ್ಟುಕೊಡ್ತೀರಿ ಅನ್ನೋದನ್ನು ಕಾಯ್ತಾ ಕುಳಿತಿದ್ದಾರೆ.
ಹೌದು ಹೌದು.
ಹಾಗಿರುವ ಸಂದರ್ಭದಲ್ಲಿ ಈ ಪ್ರಕರಣ ಹೊಸ ಕಾನೂನಿನ ತಿರುವುಗಳನ್ನು ಪಡೆದುಕೊಂಡ್ರೆ ನೋಡಿ, ಪಾಲಿಟಿಕಲ್ ಫೈಟ್ ಮಟ್ಟಿಗೆ ರಾಜ್ಯಪಾಲರ ವಿರುದ್ಧ ಏನು ಮಾತಾಡಬೇಕು, ಬಿ ಜೆ ಪಿ ರಾಜ್ಯಪಾಲರನ್ನು ಹೇಗೆ ಉಪಯೋಗಿಸ್ಕೊಳ್ಳುತ್ತೆ, ಇದೊಂದು ಪೊಲಿಟಿಕಲ್ ಫೈಟ್ ಆಯಿತು.
ಹ್ಞೂ ಓಕೆ,
ಆದರೆ ಕಾನೂನಿನ ದೃಷ್ಟಿಯಿಂದ ಮುಖ್ಯಮಂತ್ರಿಗಳಿಗೆ ಯಾವ ಪರಿಸ್ಥಿತಿ ಮುಂದೆ ಒದಗ ಬರಬಹುದು ಅಂತಕ್ಕಂಥದ್ದು ಯಾರಿಗೂ ಸ್ಪಷ್ಟತೆ ಇಲ್ಲ. ನೀವು ಅದನ್ನು ಸ್ಪೆಕ್ಯುಲೇಟ್ ಮಾಡೋಕ್ಕೂ ಆಗೋಲ್ಲ. ನಾಳೆ ಹೈಕೋರ್ಟ್ ಏನು ಹೇಳುತ್ತೆ?
ಕರೆಕ್ಟ್. ಹ್ಞೂ
ಈಗ ನಿನ್ನೆ ನಾವು ಓದಿದ್ವಿ, ರಾಜ್ಯಪಾಲರ ಇಡೀ ಸ್ಯಾಂಕ್ಷನ್ನಲ್ಲಿ ಏನಿದೆ, ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅವರು.
ಸ್ಪಷ್ಟವಾಗಿ ಹೇಳ್ತಾರೆ. ಹೌದು ಹೌದು,
ಇಂಡಿಪೆಂಡೆಂಟ್ ಅಂದಾಕ್ಷಣ ಮುಖ್ಯಮಂತ್ರಿಗಳು ಒಂದು ರಾಜೀನಾಮೆ ಕೊಡಬೇಕು, ಇಲ್ಲಾಂದರೆ ಮುಖ್ಯಮಂತ್ರಿಗಳ ಅಧೀನದಲ್ಲಿ ನಡೆಯದೆ ಬೇರೆ ಇನ್ವೆಸ್ಟಿಗೇಷನ್ ಏಜೆನ್ಸಿಯಿಂದ ನಡೀಬೇಕು ಅನ್ನೋದು ಅದು ಇಂಪ್ಲಿಕೆ ಅದು ಇಂಪ್ಲಾಯ್ ಅಷ್ಟೇ ಮಾಡುತ್ತೆ.
Correct correct.
ಅದನ್ನು ಇನ್ಫರೆನ್ಸ್ ಎಳೆಯೋದಾದರೆ ಹಾಗೆ ಎಳಿಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಿರುವ ಸಂದರ್ಭದಲ್ಲಿ ಒಂದು ವೇಳೆ ಹೈಕೋರ್ಟ್ ಇದಕ್ಕೆ ಇಲ್ಲಪ್ಪ ಇದನ್ನು ತಡೆಯಾಜ್ಞೆಯನ್ನು ಕೊಟ್ಟುಬಿಟ್ರೆ, ಮೆರಿಟ್ಸ್ ಆಫ್ the ಕೇಸನ್ನು ವಿಚಾರಣೆ ಮಾಡಿ ಇಲ್ಲ ಈ ಪ್ರಕರಣದಲ್ಲಿ ಏನೂ ಇಲ್ಲ ತಡೆಯಾಜ್ಞೆಯನ್ನು ಕೊಟ್ಟುಬಿಟ್ರೆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಞೂ ಎಸ್
ನಾಳೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ ಕೂಡ ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ತಡೆಯಾಜ್ಞೆ ಇಲ್ಲಿ ನೀಡಿದ ತಡೆಯಾಜ್ಞೆ ತೆರವುಗೊಳಿಸದೇ ಇದ್ದರೆ, ರಿವರ್ಸ್ ಆದರೆ
ಹ್ಞೂ ಹ್ಞೂ ಕರೆಕ್ಟ್.
ರಿವರ್ಸ್ ಆದರೆ ನಿಮಗೆ ಕಾನೂನಿನ ವ್ಯಾಖ್ಯಾನಗಳು ಶುರು ಆಗ್ತವೆ. ಆಮೇಲೆ ಇದೊಂದು ರಾಷ್ಟ್ರೀಯ ಪಕ್ಷ ಹಾಕ್ ಹಾಕ್ ನೋಡಿ, ಸಿದ್ದರಾಮಯ್ಯನವರು ಕೂಡ ಭಾಳ ಅಂದರೆ ಮಜೆ ಹೂವೇ ಖಿಲಾಡಿ ಹೈ, ಅವರು ಭಾಳ ಒಬ್ಬ ಸೀಸನ್ಡ್ ಪಾಲಿಟಿಷಿಯನ್, ಅವ್ರಿಗೆ ಗೊತ್ತು ಈ ಇದು ಇದು ಹೈಕಮಾಂಡ್ ಹೇಗೆ ನೋಡುತ್ತೆ, ಯಾರು ಏನೇನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅರಿವಿಲ್ಲದೆ ಈಗ ಬೈಟ್ಗಳನ್ನು ನೋಡಿಕೊಂಡು ರಾಜಕಾರಣವನ್ನು ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಸಿದ್ದರಾಮಯ್ಯ. ಆ
ಅಲ್ಲ, ಅದು ಅದು ಅದರ ಹಿನ್ನೆಲೆಯಲ್ಲೇ ಮೈಸೂರಿನ ಸಮಾವೇಶ, ಈಗ ನಡೀತಾ ಇರುವ ಪ್ರತಿಭಟನೆಗಳು.
ನಿಶ್ಚಿತವಾಗಿ ನೋಡಿ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ ತನ್ನ ಜೀವನದ ಅತ್ಯಂತ ದೊಡ್ಡ ಪೊಲಿಟಿಕಲ್ ಫೈಟ್ ಇದು.
ಎಸ್
ನೋಡಿ, ಯಾವುದೇ ಒಬ್ಬ ರಾಜಕಾರಣಿ ಅಜಿತ್, When he wants to hang his shoes, ಯಾವುದೇ ರೀತಿಯಾಗಿರ್ತಕ್ಕಂಥ ಕಪ್ಪು ಚುಕ್ಕೆ ಇಲ್ಲದೆ ನಾನು ನಿವೃತ್ತರಾಗಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬನ ಆಸೆ, ಬರೀ ರಾಜಕಾರಣಿ ಯಾಕೆ?
ಹ್ಞೂ ಹೌದು ಹೌದು, ಕರೆಕ್ಟ್.
ಹಾಗಿರುವಾಗ ತನ್ನ ಜೀವನದ ರಾಜಕೀಯ ಜೀವನದ ಒಂದು ಸಂಧ್ಯಾಕಾಲ ಅನ್ನೋದೇನು ಅದೇನು ಹೊಸ ವಿಷಯ ಅಲ್ಲ, ಅವರೇ ಹೇಳಿದ್ದಾರೆ ಕೊನೆ ಚುನಾವಣೆ ಅಂತಕ್ಕಂಥದ್ದು. ಹಾಗಿರುವಾಗ ಈ ಚುಕ್ಕೆಯನ್ನಿಟ್ಕೊಂಡು ಫೈಟ್ ಮಾಡದೆ ಬಿಟ್ಟು ಹೋಗುವ ಜಾಯಮಾನದವರು ಯಡಿಯೂರಪ್ಪನವರು ಇರಲಿಲ್ಲ, ಸಿದ್ದರಾಮಯ್ಯನವರು ಇರಲಿಲ್ಲ, ದೇವೇಗೌಡರು ಇರಲಿಲ್ಲ. ಅದಕ್ಕೆ ಅವರನ್ನು ಮಾಸ್ ಲೀಡರು, ಹಠವಾದಿಗಳು ಅಂತ ಕರೆಯೋದು. ಹೀಗಿರುವಾಗ ಸಿದ್ದರಾಮಯ್ಯನವರು ತಮ್ಮ ಒಂದು ಅವ್ರಿಗೆ ಗೊತ್ತಿದೆ, ಬಿ ಜೆ ಪಿಯ ಒಂದು ಬಿ ಜೆ ಪಿ ಕೇಂದ್ರ ಸರ್ಕಾರ, ರಾಜ್ಯಪಾಲರು, ಇಲ್ಲಿನ ವಿರೋಧ ಪಕ್ಷಗಳು ಒಂದು ಒಂದು ಬದಿಯದು, ಇನ್ನೊಂದು ಬದಿಯಲ್ಲಿ ಕಾಂಗ್ರೆಸ್ನ ಆಂತರಿಕವಾಗಿರ್ತಕ್ಕಂಥ ರಾಜಕಾರಣ.
ತಮ್ಮದೇ ಪಕ್ಷ. ಹ್ಞೂ
ಡಿ ಕೆ ಶಿವಕುಮಾರ್ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ. ಈಗ ಖರ್ಗೆ ಅವ್ರಿಗೂ ಒಂದು ಜೀವಮಾನದ ಆಸೆ ಇತ್ತು, ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು,
ಹ್ಞೂ
ಅವ್ರಿಗೂ ಇತ್ತು. ಎರಡು ಸಾವಿರದ ಎಂಟರಲ್ಲಿ ಖರ್ಗೆ ವರ್ಸಸ್ ಸಿದ್ದರಾಮಯ್ಯ ಟಿಕೆಟ್ ಹಂಚಿಕೆಯಲ್ಲಿ ಎಷ್ಟು ಫೈಟ್ ನಡೀತು.
ಎಸ್,
ನಂತರ ಅವರನ್ನು ಫೋರ್ಸಿಬಲಿ ಹೈಕಮಾಂಡ್ ಎರಡು ಸಾವಿರದ ಒಂಬತ್ತಕ್ಕೆ ದಿಲ್ಲಿಗೆ ಕಳಿಸ್ತು. ಹಾಗಿರುವ ಸಂದರ್ಭದಲ್ಲಿ ನನಗನ್ಸುತ್ತೆ ನೋಡಿ, ನಂಬರ್ ಗೇಮ್ನಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾರೂ ಅಲ್ಗಾಡ್ಸೋಕ್ಕೆ ಸಾಧ್ಯ ಆಗಲ್ಲ ಕಾಂಗ್ರೆಸ್ನಲ್ಲಿ. Numbers are with him, no un undoubtedly, because ಎಪ್ಪತ್ತೈದರಿಂದ ಎಂಬತ್ತು ಕಾಂಗ್ರೆಸ್ನ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಮತಗಳಿಂದ ಗೆಲ್ತಾರೆ, because numbers are completely with him.
Correct.
ಆದರೆ ಕಾನೂನಿನ ಆಟದಲ್ಲಿ ಯಡಿಯೂರಪ್ಪನವ್ರ ಜೊತೆ ಶಾಸಕರಿರಲಿಲ್ವಾ? ನೂರ ಹತ್ತರಲ್ಲಿ ಎಪ್ಪತ್ತು ಎಪ್ಪತ್ತೈದು ಶಾಸಕರು ಯಡಿಯೂರಪ್ಪನವ್ರ ಜೊತೆಗೆ ಇದ್ದರು.
ಹ್ಞೂ
ಆದರೂ ಯಡಿಯೂರಪ್ಪನವ್ರು ಎರಡು ಸಾವಿರದ ಹನ್ನೊಂದರಲ್ಲಿ ಕೆಳಗಿಳಿಯುವ ಪರಿಸ್ಥಿತಿ ಬಂತು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಜೀನಾಮೆ ಕೊಡುವ ಪರಿಸ್ಥಿತಿ ಬಂತು. ಆ ರೀತಿಯ ಪರಿಸ್ಥಿತಿಯನ್ನು ಏನಾದರೂ ಹೈಕಮಾಂಡ್ ತಂದಿಟ್ಟರೆ ಟೂ ಫ್ರಂಟ್ ವಾರನ್ನು ಸಿದ್ದರಾಮಯ್ಯನವ್ರು ನಡೆಸಬೇಕಾಗತ್ತೆ.
ಒಂದು ವಿಪಕ್ಷಗಳ ಜೊತೆಗೆ ಕಾನೂನಿನ ಸಮರ, ಅದರ ಜೊತೆಗೆ ಪಕ್ಷದ ಒಳಗೂ.
ಆ ಕಾರಣದಿಂದ ಸಿದ್ದರಾಮಯ್ಯನವರು ತುಂಬ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಯಾಕಂದರೆ ಕಾನೂನಿನ ದೃಷ್ಟಿಯಿಂದ ಒಂದು ಹೈಕೋರ್ಟ್ ಏನು ಹೇಳುತ್ತೆ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಅದು ಭಾಳ ಮುಖ್ಯ ಈ ಇಡೀ ಒಂದು ಪ್ರಕರಣದಲ್ಲಿ. ನೀವು ಈ ಈಗಲೇ ನೋಡಿ Ajit, last twenty days, twenty to twenty five days governance ಅಂತಕ್ಕಂಥದ್ದು ಏನು ನಡೀತಾ ಇದೆ
ಹ್ಞೂ
ಅಂದರೆ, ನೀವು ದಿನ ಫೈರ್ ಫೈಟಿಂಗ್ ಮಾಡೋದು, ಅವರು ಯಾರೋ ಬಂದು ಬೆಂಕಿ ಹಚ್ತಾರೆ, ಇವ್ರು ಹೋಗಿ ನೀರು ನೀರು ಹಾಕೋದು.
ಕರೆಕ್ಟ್.
ಸರ್ಕಾರ ಎಷ್ಟು ದಿನಗಳವರೆಗೆ ಹೀಗೆ ನನ್ನ ನೀವು ಎಳೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಇದೆ.
ಸರ್ ಸರ್
ಒಂದು ವೇಳೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್
ಅದರ ಜೊತೆಗೆ ಅಲ್ಲಿ ದಿಲ್ಲಿ ಮುಖಂಡರು Rahul Gandhi N D A ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿದಿದ್ದಾರೆ, ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ, ಅದಾನಿ ಅಂಬಾನಿ ಅಂತಾರೆ. ಹಂಗಿರುವಾಗ ತಮ್ಮದೇ ಮುಖ್ಯಮಂತ್ರಿಯ ಮೇಲೆ ಇಂಥದ್ದೊಂದು ಆರೋಪ ಇದ್ದದ್ದನ್ನು ಅವರಾರು ಹೆಂಗೆ ತಗೋತಾರೆ ಅಂತ.
ನ್ಯಾಚುರಲಿ ಮತ್ತೊಂದು ರಾಷ್ಟ್ರೀಯ ಪಕ್ಷ ನೀವು ಅರವಿಂದ್ ಕೇಜ್ರಿವಾಲ್ರನ್ನ ಮಾಡಿದ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ.
ಎಸ್,
ಆದರೆ ನೋಡಿ, ಸಿದ್ದರಾಮಯ್ಯನವ್ರಿಗೊಂದು ಈ ಒಂದು ಪ್ರಕರಣ ಬಿಟ್ಟರೆ ಸಿದ್ದರಾಮಯ್ಯನವರು by and large clean integrity ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅನ್ನುವ ರೀತಿಯಲ್ಲಿ ಅವ್ರಿಗೆ ಹೆಸರಿದೆ.
ಏನಿಲ್ಲ.
ಆದರೆ ನೋಡಿ, ರಾಜ್ಯಪಾಲರ ಸ್ಯಾಂಕ್ಷನ್ ಮಾತ್ರ ಸಿದ್ದರಾಮಯ್ಯನವ್ರನ್ನ ಏನನ್ನೂ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಪೊಲಿಟಿಕಲಿ.
ಹ್ಞೂ ಹ್ಞೂ
ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಈ ರಾಜ್ಯಪಾಲರ ಸ್ಯಾಂಕ್ಷನ್ ಬಗ್ಗೆ ಏನು ಹೇಳುತ್ತೆ ಅದು ನನಗನ್ಸುತ್ತೆ ಪೊಲಿಟಿಕಲ್ ಇಂಪ್ಲಿಕೇಶನ್ಸು ಹೈಕಮಾಂಡ್ ಹೇಗೆ ನಿರ್ಧಾರ ಮಾಡುತ್ತೆ.
ಎಸ್
ಮತ್ತು ಇದರಲ್ಲಿ ಏಕಾಏಕಿ ಕರ್ನಾಟಕದ ರಾಜಕಾರಣದಲ್ಲಿ ಮೈದಾನದ ವ್ಯಾಪ್ತಿನೂ ದೊಡ್ಡದಾಗಿದೆ, ಆಟಗಾರರ ಸಂಖ್ಯೆನೂ ಜಾಸ್ತಿ ಆಗಿದೆ. ಸೊ ನೀವು ಎಲ್ಲಿಂದ ಎಲ್ಲಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ.
ಎಸ್
ನನಗೊಬ್ಬರು ಒಬ್ಬರು ಕರ್ನಾಟಕದ ರಾಜಕಾರಣಿ ರಾಜಕಾರಣಿ ಒಬ್ಬರು ಯಾವತ್ತೂ ಹೇಳ್ತಾ ಇದ್ರು, ನನ್ನ ನಾಲ್ಕು ಬದಿಗಳಲ್ಲಿ ಕುತ್ತಿಗೆಯಲ್ಲಿ ತಲವಾರನ್ನು ಇಡಲಾಗಿದೆ.
ಹ್ಞೂ
ಎರಡು ತಲವಾರುಗಳು ನಮ್ಮ ಪಕ್ಷದವ್ರಿಂದ ಇರ್ತವೆ, ಎರಡು ತಲವಾರುಗಳು ಬೇರೆ ಪಕ್ಷದಿಂದ ಇರ್ತವೆ.
ಬೇರೆ ಪಕ್ಷದವರು.
ಒಂದು ಕ್ಷಣ ನಾನು ಮೈ ಬರತ್ರೂ ಕೂಡ ತಲೆ, ನೀವು ಅದನ್ನು ಪೊಲಿಟಿಕಲಿ ತೆಗೆದುಕೊಳ್ಳಿ, don't ಅಂದರೆ ನೀವು ಯುದ್ಧಶಾಸ್ತ್ರದ ರೀತಿಯಲ್ಲಿ ತೆಗೆದುಕೊಳ್ಳಬೇಕಿಲ್ಲ, ಪೊಲಿಟಿಕಲಿ ತೆಗೆದುಕೊಂಡಾಗ ಆಗ ಅವ್ರು ಹೇಳ್ತಾ ಇದ್ರು, ಒಂದು ಕ್ಷಣ ಮೈ ಬರುತ್ತೆ ಒಂದು ವಿಪಕ್ಷದವರು ಇಲ್ಲ ನಮ್ಮ ಪಕ್ಷದವರು ತಲೆ ಹಾರಿಸ್ತಾರೆ.
Got it got it yes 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 ತಲೆ ಹೋಗುತ್ತೆ.
ಆ ರೀತಿಯ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಕಾಣ್ತಿದ್ದಾರೆ.
Yes,
ಇದರಿಂದ ಹೊರಗೆ ಬರ್ತಾರಾ, ಅನ್ಸ್ಕ್ಯಾಚ್ಡ್ ಆಗಿ ಹೊರಗೆ ಬರ್ತಾರಾ ಕಾನೂನಿನ ದೃಷ್ಟಿಯಿಂದ? ಈಗ ನಾವೇ ಅನೇಕ ಬಾರಿ ಚರ್ಚೆ ಮಾಡಿದ್ವಿ. ಈಗ ಯಡಿಯೂರಪ್ಪನವರ ಪ್ರಕರಣದ ರೀತಿಯಲ್ಲಿ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ನಿಮ್ಮ ಮೇಲೆ ಲೋಕಾಯುಕ್ತದ ರಿಪೋರ್ಟ್ಗಳಿಲ್ಲ. ಆ ಸಂದರ್ಭ ಹಾಂ ನೀವು ಅದು ಇನ್ವೆಸ್ಟಿಗೇಟ್ ಇನ್ನೂ ಆಗಬೇಕು.
this is yet to be investigated.
ಅದು ಸಿದ್ದರಾಮಯ್ಯನವರಿಗೆ ಉಪಯೋಗ ಲಾಭ ಆಗತ್ತಾ? ಕುಮಾರಸ್ವಾಮಿ ಪ್ರಕರಣಕ್ಕೆ ಒಂದು ಹೊಸ ಜೀವವನ್ನು ಕೊಡಲಾಗ್ತಾ ಇದೆ, ಆ ಆರ್ಗ್ಯುಮೆಂಟ್ ಏನಾದರೂ ಸಿದ್ದರಾಮಯ್ಯನವ್ರಿಗೆ ಹೆಲ್ಪ್ ಆಗತ್ತಾ? ಇವು ಇವು ಮುಂದೆ we can't speculate what high court will tell, but ನಿಶ್ಚಿತವಾಗಿ ಇದಕ್ಕೊಂದು ಸ್ವಲ್ಪ ಸಮಯ ಬೇಕಾಗುತ್ತೆ.
ಸ್ವಲ್ಪ ಟೈಮ್ ಬೇಕು. Correct correct yes ಎಸ್ ಕಾಂಗ್ರೆಸ್ನವರು, ಕಾಂಗ್ರೆಸ್ ಬೆಂಬಲಿಗರು, ಸಿದ್ದರಾಮಯ್ಯನವರ ಬೆಂಬಲಿಗರು ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆಯ ಸ್ವರೂಪ ಎಂಥದ್ದು ಅನ್ನೋದನ್ನು ನೆನ್ನೆ ತೋರಿಸಿದ್ದೀವಿ ನಿಮಗೆ. ರಾಜ್ಯಪಾಲರ ಪ್ರತಿಕೃತಿ ದಹನ, ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆಯೋದು, ಭಾಷಣಗಳು, ಆಕ್ರೋಶಭರಿತ ಭಾಷಣಗಳು ಎಲ್ಲಿ ತನಕ ಅಂದರೆ ಬಾಂಗ್ಲಾದೇಶದ ಪ್ರಧಾನಿಗೆ ಆದ ಪರಿಸ್ಥಿತಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತರಿಗೆ ಬರುತ್ತೆ ಅಂತ ಐವಾನ್ ಡಿಸೋಜ ಭಾಷಣ ಮಾಡಿದ್ರು. ಆ ಪರಿಸ್ಥಿತಿ ಮೋದಿಗೆ ಬರುತ್ತೆ ಅಂತ ಇನ್ನೊಬ್ಬ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಅವರು ಭಾಷಣ ಮಾಡಿದ್ರು. ಕಾನೂನು ಸುವ್ಯವಸ್ಥೆ ಹೆಚ್ಚು ಕಡಿಮೆ ಆದರೆ ರಾಜ್ಯಪಾಲರೇ ಹೊಣೆ ಅಂತ ಜಮೀರ್ ಅಹಮದ್ ಖಾನ್ ಹೇಳ್ತಾ ಇದ್ದಾರೆ. ಇದೆಲ್ಲದಕ್ಕೂ ಬಿಜೆಪಿ ಕೌಂಟರ್ ಕೊಡೋದಕ್ಕೆ ಗುರುವಾರ ರಾಜ್ಯದಾದ್ಯಂತ ಪ್ರತಿಭಟನೆಯ ಯೋಜನೆ ಮಾಡಿಕೊಂಡಿದೆ. ಗುರುವಾರ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಡವನ್ನ ತೀವ್ರಗೊಳಿಸುವ ತೀರ್ಮಾನ. ಹಿರಿಯ ಬಿಜೆಪಿ ನಾಯಕರ ಸಭೆ ಮಾಡಿ ನಾಲ್ಕು ತೀರ್ಮಾನಗಳನ್ನು ಕೈಗೊಂಡಿದ್ದಾರೆ. ಗುರುವಾರ ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ, ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯ. ಐವಾನ್ ಡಿಸೋಜಾ ವಿಧಾನ ಪರಿಷತ್ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಬಾಂಗ್ಲಾ ಮಾದರಿಯ ದಾಳಿಯ ಹೇಳಿಕೆಯನ್ನು ಕೊಟ್ಟರು. ಅವರ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ಬಿಜೆಪಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಳಾದ್ರೆ ರಾಜ್ಯಪಾಲರೇ ಹೊಣೆ ಅಂತ ಜಮೀರ್ ಅಹಮದ್ ಖಾನ್ ಹೇಳಿದ್ರು. ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಡಿಜಿಪಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಥಾವರ್ ಚಂದ್ ಗೆಹ್ಲೋತ್ ದಲಿತ ಸಮುದಾಯಕ್ಕೆ ಸೇರಿದ ವ್ಯಕ್ತಿ, ರಾಜ್ಯಪಾಲರು. ಒಬ್ಬ ದಲಿತ ರಾಜ್ಯಪಾಲರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಗಳನ್ನ ಕಾಂಗ್ರೆಸ್ ಮುಖಂಡರು ಕೊಟ್ಟಿದ್ದಾರೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಬಿಜೆಪಿ ಅವರ ಒತ್ತಾಯ. ಚಲವಾದಿ ನಾರಾಯಣ ಸ್ವಾಮಿ, ಗೋವಿಂದ ಕಾರಜೋಳರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನನಗೇನು ಸಂಶಯ ಬರ್ಲಿಕ್ಕತ್ತದಂದ್ರೆ, ಐವಾನ್ ಡಿಸೋಜಾ ಅವ್ರಿಗೆ ಬಹುಶಃ ಪಾಕಿಸ್ತಾನದ ಉಗ್ರಗಾಮಿಗಳ ನಂಟದ ಏನು ಅಂತೇಳಿ ಅದಕ್ಕೆ ನನಗೆ ಸಂಶಯ ಬರ್ತದ. ಐವಾನ್ ಡಿಸೋಜಾ ಅವ್ರಿಗೆ ಪಾಕಿಸ್ತಾನದ ಉಗ್ರರ ನಂಟದ ಅಂತಕ್ಕಂಥ ಸಂಶಯ ಬರ್ತಾ ಇದೆ. ಅವ್ರ ಮೇಲೆ ಕೂಡಲೇ ಕಾನೂನಿನ ಕ್ರಮ ತಗೊಳ್ಬೇಕು. ದೇಶದ್ರೋಹಿ ಅಂತೇಳಿ ಅವ್ರಿಗೆ ಹಣೆಪಟ್ಟಿ ಕಟ್ಟಬೇಕು. ಎಮ್ ಎಲ್ ಸಿ ಸ್ಥಾನದಲ್ಲಿದ್ದಾರೆ, ಅದರಿಂದ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶ್ರೀಮತಿ ಶೇಖ್ ಹಸೀನಾಗೆ ಬಂದ ಗತಿ ತಮಗೂ ಬರುತ್ತದೆ. ಹೇಳ್ಬಹುದಾ ಇದು? Is it not a breach of oath? ಏನು ಓತ್ ತಗೊಂಡಿದ್ದೀರಿ ನೀವು? ಈಗ ಹೇಳಿ, ಡಿಸೋಜ ಅವ್ರಿಗೆ ಯಾವ ಶಿಕ್ಷೆ ಆಗಬೇಕು? ನಿನ್ನೆನೇ ಅರೆಸ್ಟ್ ಮಾಡಬೇಕಾಗಿತ್ತು ಇವ್ರನ್ನ, ಮಾಡಿಲ್ಲ ಇನ್ನೂ. ಏನು ಮಾಡ್ತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟು?
ಪಾರ್ಟಿ ರೌಂಡ್ಸ್ನಲ್ಲಿ ಒಂದು ಸಣ್ಣ ಬ್ರೇಕ್ನ ಸಮಯ, ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.